ನಡುವೆ ಕುಂದಾಪುರಕ್ಕೆ ಬಂದಿದ್ದೀರಿ, ಮಾತಾಡಲು ನಿರ್ಬಂಧ ಹಾಕೋತೀರಾ ಹೇಗೆ?
ಆ, ಒಂದು ಕುಂದಾಪುರ ನನಗೆ ಹೊಸತಾಗಿರುವಂಥ ಪ್ರದೇಶ ಏನಲ್ಲ. ನನಗೆ ಯಾರೂ ನಿರ್ಬಂಧ ಹಾಕಿ ನಾನು ಬಿಡೋದಿಲ್ಲ, ನಾನು ಒಳಗೆ ಸೇರ್ಸೋದಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೂ ಹೆಚ್ಚು ಉತ್ಸಾಹದಿಂದ ಆ ಜಾಗಗಳಿಗೆ ಬರ್ತೀನಿ. ಈ ಹಿಂದೆ ಆ, ನಮ್ಗೆಲ್ರಿಗೂ ಗೊತ್ತಿದೆ, ಪ್ರಿಯಾಂಕ್ ಖರ್ಗೆ ಅವರು ನನ್ನನ್ನು ಚಿತ್ತಾಪುರಕ್ಕೆ ಹೋಗದಂತೆ ತಡೆಯುವಂತ ಪ್ರಯತ್ನ ಮಾಡಿದ್ರು. ನಾನು ಕೋರ್ಟಿಗೆ ಹೋಗಿ ಅನುಮತಿನ ತೆಗೆದುಕೊಂಡು ಬಂದು ಚಿತ್ತಾಪುರಕ್ಕೆ ಹೋಗಿ ಭಾಷಣ ಮಾಡಿ ಬಂದಿರೋದು ಎಲ್ರಿಗೂ ಗೊತ್ತಿರುವಂತ ಸಂಗತಿ. ನನ್ನನ್ನು ಎಂ ಬಿ ಪಾಟೀಲ್ರು ಸ್ವಲ್ಪ ಕೆಟ್ಟದಾಗಿ ನಿಂದಿಸುವಂತ ಪ್ರಯತ್ನ ಮಾಡಿದಾಗ ಎಂ ಬಿ ಪಾಟೀಲ್ರ ಬಬಲೇಶ್ವರಕ್ಕೆ ಹೋಗಿ ನಾನು ಮಾತಾಡಿ ಬಂದಿದ್ದೆ. ನನ್ನ ನನ್ನ ಕುರಿತಂತೆ ತುಂಬಾ ಹಗುರವಾಗಿ ಮಾತನಾಡಿದಾಗ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ಅವರ ಸ್ಥಳಕ್ಕೆ ಹೋಗಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನಾನು ಮಾತನಾಡಿ ಬಂದಿದ್ದೀನಿ. ಯಾಕೆ ಇವನ್ನೆಲ್ಲ ಹೇಳ್ತೀನಿ ಅಂತಂದ್ರೆ, ನನ್ನನ್ನು ತಡೆಯುವಂತ ಪ್ರಯತ್ನ ಮಾಡಿದಾಗ ನಾನು ಹೆಚ್ಚು ಉತ್ಸಾಹದಿಂದ ಅಲ್ಲಿ ಭಾಗವಹಿಸ್ತೀನಿ. ನಮ್ಮ ಕಾರ್ಯಕರ್ತರಿಗೂ ಅದು ಬಹಳ ಅಗತ್ಯ. ಯಾಕೆ ಅಂತಂದ್ರೆ, ಎಲ್ಲಿ ತಡೆಯುವಂತ ಪ್ರಯತ್ನ ಮಾಡಿದಾಗ ನಾವು ಹೋಗ್ಲಿಲ್ಲ ಅಂತಂದ್ರೆ ಅದು ಉಳಿದ ಕಾರ್ಯಕರ್ತರಿಗೆ ಆತಂಕವನ್ನ ಉಂಟು ಮಾಡುತ್ತೆ. ನಾನು ಆ ತರದ ಆತಂಕವನ್ನ ಹಿಂದೂ ಸಮಾಜದಲ್ಲಿ ಅಥವಾ ಒಟ್ಟಾರೆ ಭಾರತೀಯ ಸಮಾಜದಲ್ಲಿ ಯಾವತ್ತೂ ಉಂಟಾಗ್ಲಿಕ್ಕೆ ಬಿಡಬೇಕು ಅಂತ ಭಾವಿಸುವನಲ್ಲದೆ ಇರೋದ್ರಿಂದ ನಾನು ಖಂಡಿತವಾಗಿಯೂ ಕುಂದಾಪುರದಲ್ಲಿ ಇದ್ದೀನಿ ಮತ್ತು ಕುಂದಾಪುರದಲ್ಲಿ ಇವತ್ತಿನ ಸಂಜೆ ಕಾರ್ಯಕ್ರಮ ಆಗುತ್ತೆ. ಮತ್ತು ಅವರ ಎಲ್ಲ ನಿಯಮಗಳು ಕೂಡ ನನಗೇನು ಹೊಸ ನಿಯಮಗಳೇನಲ್ಲ, ನಾನು ಆ ನಿಯಮಗಳಿಗೆ ತಕ್ಕಂತೆ ಯಾವತ್ತೂ ಇದ್ದೀನಿ. ಯಾವುದು ಪ್ರಜಾಪ್ರಭುತ್ವಕ್ಕೆ ಸೂಕ್ತವಾದಕ್ಕೋ ಅದಕ್ಕೆ ತಕ್ಕಂತೆ ಬದುಕಿರೋ ನಾನು. ಆದ್ರೆ ಒಂದು ನಿಯಮ ಮಾತ್ರ ಅವ್ರು ಹೇಳಿದ್ದಾರೆ, ರಾಜಕೀಯ ಮಾತನಾಡಬಾರ್ದು, ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡಬಾರ್ದು. ನಾನು ಅನವಶ್ಯಕವಾದ ತೇಜೋವಧೆ ಯಾವತ್ತೂ ಮಾಡಲಿಲ್ಲ. ಆದ್ರೆ ರಾಜಕೀಯವನ್ನ ಇವತ್ತು ಮಾತಾಡಿಯೇ ಮಾತಾಡ್ತೇನೆ. ರಾಜಕೀಯ ಇಲ್ಲದೆ ನೀವು ನಮ್ಮ ಅಖಂಡ ಭಾರತದ ಕುರಿತಂತೆ ಮಾತನಾಡೋದು ಸಾಧ್ಯ ಇಲ್ಲ ಎನ್ನುವ ಕಾಮನ್ ಸೆನ್ಸ್ ಪೊಲೀಸರಿಗೆ ಅಥವಾ ನೋಟಿಸ್ ಅನ್ನು ಬರೆದವರಿಗಿದ್ದಿದ್ರೆ ಈ ತರ ಬರೀತಿರ್ಲಿಲ್ಲ ಅಂತ ಅನ್ಸತ್ತೆ.
ಸರ್, ನೆಹರು ಫ್ಯಾಮಿಲಿ ಗಾಂಧಿ ಫ್ಯಾಮಿಲಿ ಮಾತಾಡಬಾರ್ದು ಅಂತಾರ ಇದರ ಅರ್ಥ?
ಅವರ ಉದ್ದೇಶ ಇರೋದು ಕಾಂಗ್ರೆಸ್ಸಿನ ಬಗ್ಗೆ ನಾನೇನು ಮಾತನಾಡಬಾರ್ದು ಅಂತ. ನಾನು ಕಾಂಗ್ರೆಸ್ನ ಬಗ್ಗೆ ಮಾತಾಡಿದ್ರೆ ಅಫ್ಕೋರ್ಸ್ ಈ ದೇಶದಲ್ಲಿ ಅವರೇ ಹೇಳ್ಕೊಳ್ತಾರಲ್ಲ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರು ಅವರು ಅಂತ. ಆದ್ರೆ ಮುಂದಿನ ಅರವತ್ತೈದು ವರ್ಷಗಳ ಕಾಲ ದೇಶವನ್ನು ರೂಲ್ ಮಾಡಿದವರು ಅವರೇ ಅಲ್ವಾ? ಈ ಅರವತ್ತೈದು ವರ್ಷಗಳ ಅವಧಿಯಲ್ಲಿ ದೇಶದಲ್ಲಾಗಿರುವಂತಹ ಎಲ್ಲ ಅಪಸವ್ಯಗಳ ಜವಾಬ್ದಾರಿಯನ್ನು ಅವರೇ ಹೊರಬೇಕಾಗಿದೆ. ಸೊ ಹೀಗಾಗಿ ಎಲ್ಲ ವಿಚಾರಗಳನ್ನು ಹೇಳೋಣ, ಯಾರ್ಯಾರ ತಪ್ಪು ಎಲ್ಲೆಲ್ಲಿದೆಯೋ ಆ ತಪ್ಪುಗಳನ್ನ ಸಮಾಜದ ಮುಂದೆ ಇಟ್ಟು ಸಮಾಜ ಅದನ್ನು ನಿಶ್ಚಯ ಮಾಡಬೇಕು. ಅದನ್ನು ನಿಶ್ಚಯ ಮಾಡೋ ನಾನೂ ಅಲ್ಲ, ನೀವು ಅಲ್ಲ. ಸಮಾಜ ಅದನ್ನು ಕೇಳಿದ ನಂತರ ಅದರ ತಥ್ಯಗಳನ್ನ, ತೂಕಗಳನ್ನ ಅಳೆದು ಯಾವುದು ಸರಿ ಯಾವ್ದು ತಪ್ಪು ಅಂತ ಆಲೋಚನೆ ಮಾಡುತ್ತೆ. ಸೊ ಹೀಗಾಗಿ ನಾನಂತೂ ಅದ್ರ ಬಗ್ಗೆ ಹೇಳಲಿಕ್ಕೆ ಹೊರಡೋನಿದ್ದೀನಿ. ಆದ್ರೆ ಸರ್ಕಾರ ಅದಕ್ಕೆ ಏನೇನು ರಿಯಾಕ್ಷನರಿ ಥಾಟ್ಸ್ ಅನ್ನು ಆಲೋಚನೆ ಮಾಡುತ್ತೋ ಸರ್ಕಾರ ಮಾಡಬಹುದು ಅಂತ.
ಅಂದ್ರೆ ನಿಮ್ಗೊಂದು ಲಗಾಮ್ ಹಾಕಬೇಕು ಅಂತನಾ ರಾಜ್ಯದಲ್ಲಿ?
ಈ ಹಿಂದಿನಿಂದಲೂ ಕೂಡ ಹೆದರಿಸುವಂತ ಪ್ರಕ್ರಿಯೆ ತುಂಬಾ ಜೋರಾಗಿ ನಡೀತಿದೆ. ಇದೆಲ್ಲವೂ ಶುರು ಮಾಡಿದ್ದು ಪ್ರಿಯಾಂಕ್ ಖರ್ಗೆ. ಪ್ರಿಯಾಂಕ್ ಖರ್ಗೆ ಟ್ವೀಟ್ ವಾರಿಗೆ ನನ್ನ ಜೊತೆ ಬಂದರು. ನನ್ನ ಕುರಿತಂತೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳುವಂತ ಪ್ರಯತ್ನ ಮಾಡಿದ್ರು. ನಾನು ಯಾವ ಕಾರ್ಯಕ್ರಮಗಳಿಗೆ, ಅಧಿಕೃತವಾದ ಕಾರ್ಯಕ್ರಮಗಳಿಗೆ ಹೋಗ್ತೀನಿ, ಆ ಕಾರ್ಯಕ್ರಮಗಳಲ್ಲಿ ನನಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅನ್ನೋದನ್ನು ಕೂಡ ತೆಗೆಸುವಂತ ಪ್ರಯತ್ನವನ್ನ ಅವರು ಅಧಿಕೃತವಾಗಿ ಮಾಡಿದ್ರು. ಎಲ್ಲ ಕಡೆ ಮುಖಭಂಗ ಆಯಿತು ಅವರಿಗೆ. ಆನಂತರ ಅವರು ಟ್ವೀಟ್ಗೆ ರಿಪ್ಲೈ ಮಾಡೋದನ್ನು ಕೂಡ ಬಿಟ್ಟು ಮುಚ್ಚಿಟ್ಕೊಳ್ಳುವಂತ ಸ್ಥಿತಿ ಬಂತು. ಅದಾದ ನಂತರ ಕಾಂಗ್ರೆಸ್ ಹಂತ ಹಂತವಾಗಿ ನನಗೊಂದು ಚೌಕಟ್ಟು ಹಾಕುವಂತ ಪ್ರಯತ್ನ ಮಾಡ್ತಿದೆ. ಯಾಕೆ ಅಂತಂದ್ರೆ ಅವರು ಸುತ್ತಲೂ ಇರುವಂತ ಜನ ಕಾಂಗ್ರೆಸ್ಸಿಗೆ ಅದನ್ನೇ ಹೇಳ್ತಿದ್ದಾರೆ, ಎರಡು ವರ್ಷ ಕಳೀತು, ಇನ್ನು ಚಕ್ರವರ್ತಿಯನ್ನ ನಾವು ಬಾಯಿ ಮುಚ್ಚಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ. ಎಲ್ಲರನ್ನೂ ಬಾಯಿ ಮುಚ್ಚಿಸುವ ರೂಢಿ ಇಟ್ಕೊಂಡಿರುವಂತ ಕಾಂಗ್ರೆಸ್ಸಿಗೆ ನನ್ನ ಕುರಿತಂತೆಯೂ ಹಾಗೆ ಮಾಡಬೇಕು ಅನ್ನುವಂತ ಅಪೇಕ್ಷೆ ಇದೆ. ಅವ್ರ ಪ್ರಯತ್ನ ಅವ್ರು ಮಾಡ್ಲಿ, ಬಾಬಾ ಸಾಹೇಬರನ್ನ ಮುಂದಿಟ್ಕೊಂಡು ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ.
ಲಕ್ಷ್ಮೀ ಹೆಬ್ಬಾಳ್ಕರ್.
ಹೇಳ್ತಾರೆ ನೀವು.
ಲಕ್ಷ್ಮಿ ಹೆಬ್ಬಾಳ್ಕರ್ರ ಮಾತುಗಳನ್ನ ನಾನು ತುಂಬಾ ಬಾರಿ ಕೇಳಿದ್ದೀನಿ. ತೀರಾ ಇತ್ತೀಚೆಗೆ ರಿಪೀಟೆಡ್ ಟೆಲಿಕಾಸ್ಟ್ ಕ್ರಿಕೆಟ್ ಮ್ಯಾಚ್ ಅನ್ನ ಅದನ್ನೇ ಸತ್ಯ ಅನ್ಕೊಂಡು ಪಾಪ ರಾತ್ರಿ ಇಡೀ ನಿದ್ದೆ ಕಳ್ಕೊಂಡು ನೋಡಿದ ಹೆಣ್ಣು ಮಗಳಿಗೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಕಾಲ ಬೇಕು. ಆದ್ರೆ ಅವರು ಉಡುಪಿಯ ಈ ಜಾಗಕ್ಕೆ ಬಂದಿದ್ದಾರೆ. ಉಡುಪಿಯ ಉಸ್ತುವಾರಿ ಸಚಿವರು ಎರಡು ವರ್ಷಗಳಲ್ಲಿ ಎಂಟು ಬಾರಿ ಉಡುಪಿಗೆ ಕಾಟಾಚಾರಕ್ಕೆ ಬಂದು ಹೋಗಿದ್ದಾರೆ. ಒಂದು ಪೈಸಾ ಅನುದಾನ ಇದುವರೆಗೂ ಉಡುಪಿಗೆ ಬರಲಿಲ್ಲ. ಉಡುಪಿಗೆ ಪ್ರವಾಹ ಬಂದೋಯ್ತು, ಪ್ರವಾಹಕ್ಕೆ ಕೊಡಬೇಕಾಗಿರುವಂತ ಪ್ರತಿಫಲವನ್ನ ಇನ್ನೂ ಅವರಿಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡನೇ ಕೆ ಪಿ ಡಿ ಮೀಟಿಂಗ್ ಆಗಿದೆ, ಡೆವಲಪ್ಮೆಂಟ್ ಮೀಟಿಂಗ್ ಎರಡನೇ ಮೀಟಿಂಗ್ ಆಗಿದೆ. ಅದರಲ್ಲೂ ಮೊದಲನೇದು ಸ್ವತಃ ಸಿ ಎಂ ಎ ತಗೊಂಡಿದ್ದು. ಎರಡು ವರ್ಷಗಳಲ್ಲಿ ಒಂದೇ ಒಂದು ಮೀಟಿಂಗ್ ಇವರು ತೆಗೆದುಕೊಳ್ತಾ ಇರೋದು ಅಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ತಮ್ಮ ಕಾರ್ಯದಲ್ಲಿ ನಿರ್ಲಜ್ಜರಾಗಿದ್ದಾರೆ ಅಂತಂದ್ರೆ, ತಾವು ಮಾಡಬೇಕಾಗಿರುವ ಕೆಲಸವನ್ನ ಬಿಟ್ಟು ಇನ್ನು ಉಳಿದಿದ್ದೆಲ್ಲದರಲ್ಲೂ ಮೂಗು ತೂರಿಸುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಅವ್ರು ನನಗೆ ಮಾತನಾಡ್ತಾ ಅವ್ರು ಹೇಳಿದ್ದಾರೆ, ಚಕ್ರವರ್ತಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳನ್ನ ಬಾಯಿ ಬಿಟ್ಟರೆ ಮಾತನಾಡ್ತಾರೆ ಅನ್ನುವಂಥ ಪ್ರಯತ್ನವನ್ನು ಅವ್ರು ಮಾಡಿರ್ಬೇಕಾದ್ರೆ ಅವರೇ ತಿಳ್ಕೊಳ್ಬೇಕು. ಅವ್ರು ಇರುವಂತ ಕ್ಷೇತ್ರದಲ್ಲಿ ಬಹುಪಾಲು ಹಿಂದೂಗಳಿದ್ದಾರೆ. ಅದು ಮರಾಠ ಭಾಗದ ಅಥವಾ ತಮ್ಮಂತಾವು ಮರಾಠರು ಅಂತ ಕರ್ಕೊಳ್ಳುವಂತ ಅನೇಕ ಹಿಂದೂಗಳು ಅವರೇ ಹೋಗಿ ಅವ್ರ ಮುಂದೆ ಬೆಳಗಾವಿಯಲ್ಲಿ ಅವರು ಮರಾಠಿಯಲ್ಲಿ ಮಾತನಾಡಿ ಬರ್ತಾರೆ. ಆ ತರದ ಕಟ್ಟರ್ ಹಿಂದೂಗಳಿದ್ದಾರೆ. ಅವ್ರ ಎದುರುಗಡೆ ನೀವು ಈ ತರ ತುಚ್ಛವಾಗಿ ರಾಮಾಯಣ, ಮಹಾಭಾರತ ಮತ್ತು ಭಗವದ್ಗೀತೆಗಳ ಕುರಿತಂತೆ ಈ ತರದ ಟೋನಲ್ಲಿ